ಅಂದ್ರೆ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ನಮ್ ಬಾಸ್ ಹೆಸರು ತಗೊಂಡ್ರೆ ಅವ್ರಿಗೊಂಥರ ಎಲ್ಲಿ ಬೆಂಕಿ ಇಕ್ಕೋತಾರ ಗೊತ್ತಿಲ್ಲ, ಅಷ್ಟು ಇದಾಗ್ತಾರೆ.
ಈಗ ಮಹೇಶ್ವರಿ ಅವರೇ, ಈಗ ಅವ್ರು ನಿಮ್ಮ ಸ್ನೇಹಿತರು ಹೇಳಿದ್ರು ತಲೆ ಹಿಡಿಬೇಡಿ ತಲೆ ಹೊಡಿಬೇಡಿ ಅಂತ ಹೇಳಿ ಡಿ ಬಾಸ್ ಹೇಳಿದ್ದಾರೆ ಅಂತ. ಸೊ ಈಗ ಹೆಂಗಾಗಿದೆ ಅಂದ್ರೆ, ರೇಣುಕಾಸ್ವಾಮಿ ಕೊಲೆ ಆದ ನಂತರ ನಿಮ್ ಡಿ ಬಾಸ್ ನೀವು ಅವ್ರು ಹೇಳ್ದಂಗೆ ನಡ್ಕೊಳ್ಳಲ್ಲ, ಇನ್ ನೀವೇನ್ ನಡ್ಕೊಳ್ತೀರಿ ಅನ್ನೋ ತರ ಒಂದಿಷ್ಟು ಮಾತುಗಳು ಕೇಳಿ ಬರ್ತವೆ. ನೀವೇನ್ ಹೇಳ್ತೀರಿ ಅದಕ್ಕೆ?
ಸರ್, ಹೆಣ್ಮಕ್ಳು ಹೇಳೋದ್ಕಿನ್ನ ಫಸ್ಟ್ ಇವಾಗ ಈ ಪ್ರಪಂಚದಲ್ಲಿ, ಕರ್ನಾಟಕದಲ್ಲಿ ಸರ್, ಪ್ರಪಂಚ ಬೇಡ, ಕರ್ನಾಟಕದಲ್ಲಿ ತಗೊಳ್ಳೋಣ, ಸಾಚ ಅನ್ನೋನು ಯಾವನಾರು ಇದಾನ ಸರ್? ಅವನವನಿಗೆ ಗೊತ್ತಿರುತ್ತೆ ನನ್ನ ಒಳಗಡೆ ಎಷ್ಟು ಕಳ್ಳ ಅನ್ನೋದು, ನಾನು ಎಷ್ಟು ಕಳ್ಳ ಅಂತ ನನಗೆ ಗೊತ್ತು, ನೀವ್ ಎಷ್ಟು ಕಳ್ಳ ಅಂತ ನಿಮ್ಗೆ ಗೊತ್ತು. ಇಲ್ಲಿರೋ ಎಲ್ಲರದ್ದು ಮನಸ್ಥಿತಿ ಅವ್ರ ಒಳಗಡೆ ಗೊತ್ತಿರುತ್ತೆ ಸರ್. ಮನುಷ್ಯ ಅಂದ್ಮೇಲೆ ಒಂದು ಸಹಜವಾಗಿ ಕೋಪ, ಅದು ಇವಾಗ ನಾವು ದರ್ಶನ್ ಸರ್ನ ಕೋಪದಲ್ಲೂ ನೋಡಿದೀವಿ, ಪ್ರೀತಿಲೂ ನೋಡಿದೀವಿ, ಅವ್ರು ಸಿಟ್ಕೊಂಡಾಗಲೂ ನೋಡಿದೀವಿ, ಕಷ್ಟದಲ್ಲಿದ್ದಾಗಲೂ ನೋಡಿದೀವಿ, ಖುಷಿಯಾಗಿದ್ದಾಗಲೂ ನೋಡಿದೀವಿ. ಸರ್, ನಮಗ್ ಬೇಕಾಗಿರೋದು ಆ ವ್ಯಕ್ತಿ ಇವಾಗ ತಪ್ಪು ಮಾಡಿದ್ರೆ ಬಿಟ್ಟರೆ ಕಣ್ಣಾರೆ ಯಾರು ನೋಡಿಲ್ಲ. ಇವಾಗ ಆಚೆ ಕುತ್ಕೊಂಡೇನ್ ಸರ್, ಇವಾಗ ಧರ್ಮಸ್ಥಳಕ್ಕೆ ಹೋದಾಗ ವರ ಕೊಟ್ಟಿಲ್ಲ, ಹೋದ ತಕ್ಷಣ ಒಬ್ನಿಗೆ ಒಳ್ಳೇದಾಗುತ್ತೆ, ಆಗಿಲ್ಲ ಅಂದ್ರೆ ದೇವ್ರನ್ನೇ ಬೈತಾರೆ, ಮನುಷ್ಯನ್ ಬಿಡ್ತಾರ? ಬಟ್ ಇನ್ನೊಂದೇನಂದ್ರೆ ಸರ್, ಯಾರನ್ನು ಪ್ರೀತಿಸ್ತಾ ಇರೋ ಕೆಲವರು ಇದಾರೆ ಸರ್, ತರಗ್ ಅವ್ರಿಗೆ ಹೆಸರೇ ಕೊಡಕ್ಕಾಗಲ್ಲ.
ಅದನ್ ಬಿಡಿ, ಪ್ರಕರಣಕ್ಕೆ ಏನ್ ಹೇಳ್ತೀರಿ ನೀವು ಈಗ?
ಸರ್, ಈ ಪ್ರಕರಣ
ಅಂತ ಅಂದ್ರೆ ಒಂದ್ ನಿಮಿಷ ಅವ್ರು ಹೇಳಿ ಮಹೇಶ್ವರಿ.
ಈ ಪ್ರಕರಣ ಆದ್ಮೇಲೆ ಸರ್, ನಾನು ಸಿಂಗಿಂಗ್ ಮಾಡ್ತೀನಿ, ನಾನು ಸಿಂಗರ್ ಈಗ ಪ್ರೋಗ್ರಾಮ್ಗಳಲ್ಲಿ ನಾವು ಹೋದಾಗ ಈ ಇನ್ಸಿಡೆಂಟ್ ಆಗಿ ಹೊಸದಾಗ ಆಗ ನಮ್ ಬಾಸ್ ಅವ್ರದ್ದು ಸಾಂಗ್ ಆಡಿದ್ರೆ ಸಡನ್ ಆಗಿ ಬಂದು ನಿಲ್ಸ್ಬಿಡೋದು, ಆಡ್ಬೇಡಿ ಅವ್ರದ್ದು, ಹಾಡ್ಬೇಡಿ ಅವ್ರದ್ದು ಅಂತ.
ಕೂಡ.
ಅವಾಗ ನಮ್ಗೆ ಎಷ್ಟು ಹರ್ಟ್ ಆಗಿರ್ಬೇಕು ಸರ್? ಅಲ್ಲ, ಯಾರು ಕಣ್ಣಾರ ನೋಡಿಲ್ಲ, ಯಾರ್ ಪ್ರಪಂಚದಲ್ಲಿ ಯಾರು ನೋಡಿದಾರೆ ಕಣ್ಣಾರ ಏನಾಗಿದೆ ಅಂತ ಯಾರು ಗೊತ್ತು ಸರ್? ಆ ದೇವ್ರಿಗೆ ಗೊತ್ತು.
ಸರ್, ಈ ವಿಚಾರಕ್ಕೆ ಸೊ ಈ ಕೇಸ್ ನಡೀತಾ ಇದೆ, ಬಟ್ ಇನ್ನೂ ಆರೋಪಿ ಆಗಿರ್ತಾರೆ, ಬಟ್ ಅದರಲ್ಲಿ ಎಷ್ಟು ಮಟ್ಟಿಗೆ ಇನ್ವಾಲ್ವ್ಮೆಂಟ್ ಇದೆ, ಮತ್ತೆ ಆ ಕೇಸಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಎಷ್ಟಿದೆ? ಯಾಕೆಂದ್ರೆ ಈಗ ನಾನು ಒಬ್ಬ ಹೀರೋ ಅಂದ ತಕ್ಷಣ ನನ್ನ ಸುತ್ತ ಇರೋರು ಯಾರೇ ತಪ್ಪು ಮಾಡಿದ್ರು ಅದು ಅವನ ತಲೆಗೆ ಬರುತ್ತೆ. ಸೊ ನನ್ನ ಇವ್ರ ಡೈರೆಕ್ಷನ್ ಅಲ್ಲೇ ಆಗಿರುತ್ತೆ, ಇವ್ರ ಡೈರೆಕ್ಷನ್ ಅಲ್ಲಿ ಇದೆಲ್ಲ ನಡೆದಿರುತ್ತೆ ಅಂತ ಅನ್ಕೋತಾರೆ ಹೊರತು, ಬಟ್ ಅವ್ರಿಗೆ ಗೊತ್ತಿಲ್ದಂಗೆ ಇನ್ನೊಬ್ಬ ಏನೋ ಮಾಡಿರ್ಬೋದು, ಓ ನಮ್ಮ ಬಾಸ್ಗೋಸ್ಕರ ಈ ತರ ಆಯ್ತಾ, ಅದು ಏನ್ ನಡೆದಿದೆ ಗೊತ್ತಿಲ್ಲ. ಸೊ ಗೊತ್ತಿಲ್ದೇನೆ ಒಬ್ಬ ಮನುಷ್ಯನ ಒಂದ್ ವೇಳೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ ಬರ್ಲಿ, ಅದ್ರಲ್ಲಿ ಬೇರೆ ಇದಿಲ್ಲ. ಯಾಕಂದ್ರೆ ಕಾನೂನು ಮುಖಾಂತರ, ಕಾನೂನು ಮುಂದೆ ಯಾರು ದೊಡ್ಡವರಲ್ಲ. ಈ ಕಾನೂನು ವಿಚಾರಕ್ಕೆ ಬಂದಾಗ ಕಾನೂನಿಗಿಂತ ದೊಡ್ಡವರು ಯಾರೂ ಅಲ್ಲ. ಸೊ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಕಾನೂನು ಏನ್
ಪ್ರತಿಯೊಬ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ಒಂದು ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಅಂದಾಗ್ಲೂ ಕೂಡ ಫ್ಯಾನ್ಸ್ ಅಷ್ಟು ದೊಡ್ಡ ಮಟ್ಟದಲ್ಲಿ ಸಮರ್ಥನೆ ಮಾಡ್ಕೊಳ್ತಾರಲ್ಲ, ಹಾಗಾಗಿ ಅನ್ಎಜುಕೇಟೆಡ್ ಗಳು ಇವರು ಅನ್ನೋ ತರ ಮಾತಾಡ್ತಾರೆ.
ಸರ್, ಒಂದ್ ನಿಮಿಷ ಸರ್, ಸಮರ್ಥನೆ ಅನ್ನೋದು ತಪ್ಪು ಮಾಡಿದ್ದನ್ನ ಸಮರ್ಥನೆ ಮಾಡ್ಕೊತಿಲ್ಲ. ಸರ್, ಈಗ ನಿಮ್ಮ ಮನೆಯಲ್ಲಿ ಅಥವಾ ಯಾರ್ದೋ ಮನೆಯಲ್ಲಿ ಒಬ್ಬ ವ್ಯಕ್ತಿ ತಪ್ಪಿತಸ್ಥನಾಗಿ ಆರೋಪಿಯಾಗಿ ಸಿಕ್ಕಾಕೋತಾನೆ, ಅವನ್ ತಮ್ಮನೇ ಆಗಿರ್ಬೋದು, ಅವ್ರ ಅಣ್ಣನೇ ಆಗಿರ್ಬೋದು, ಊರೆಲ್ಲ ಮಾತಾಡುತ್ತೆ, ಏಯ್ ನಿನ್ ತಮ್ಮ ಹಿಂಗ್ ಮಾಡಿದಾನೆ ಅಂತ. ಸೊ ಅವ್ರ ಅಣ್ಣ ಬಿಟ್ಕೊಡ್ತಾನ? ಬಟ್ ಕಾನೂನಿಗಿಂತ ದೊಡ್ಡವರಲ್ಲ, ಅದನ್ನ ನಾನು ಮತ್ತೊಮ್ಮೆ ಹೇಳ್ತೀನಿ. ಆದ್ರೆ ಅವ್ರು ತಪ್ಪು ಮಾಡಿದಾರೆ ಅಂತ ಇನ್ನೂ ಪ್ರೂವ್ ಆಗಿಲ್ಲ.
ನಾವ್ ಹೀಗೆ.
ಒಂದ್ ವೇಳೆ ಸಾಬೀತಾಯ್ತಾ, ಓ ಈ ತರ ಮಾಡ್ಬಿಟ್ರಾ, ಇರ್ಲಿ ಬಿಡಿ, ಅವ್ರು ಮಾಡಿದ್ಕೆ ಅದೇನು ತೀರ್ಪು ಬರುತ್ತೋ ತೀರ್ಪು ಬರ್ಲಿ ಮಾಡಿದ್ರೆ.
ಹ್ಮ್ ಹ್ಮ್
ಸೊ ಮಾಡೋದ್ಕಿಂತ ಮುಂಚೆನೆ ನಿಮ್ಮಣ್ಣ ಹಿಂಗೆ, ನಿಮ್ ತಮ್ಮ ಹಿಂಗೆ, ನೀವ್ ಇವ್ನ್ ಹಂಗೆ ಅಂತ ಅಂದಾಗ ಎಂತವ್ರು ಕೋಪ ಬರುತ್ತೆ, ಸಹಜ.
ಕರೆಕ್ಟ್. ಹ್ಮ್
ಸೊ ಇಲ್ಲಿ ಯಾರು ಒಪ್ಕೋತಾ ಇಲ್ಲ, ಅವ್ರು ಮಾಡಿರೋದನ್ನ ನಾವು ಇದ್ ಮಾಡ್ಕೋತಾ ಇಲ್ಲ, ಸಮರ್ಥನೆ ಮಾಡ್ಕೊಡೋದಲ್ಲ.
ಹ್ಮ್
ಕೆಲವ್ರು ಏನೋ ಉದ್ವೇಗದಲ್ಲಿ ಮಾತಾಡ್ಬೋದು, ಹಂಗೆ ಹಿಂಗೆ ಅದೇ ಅದೇ ಸರಿ ಅಂತ. ಆಮೇಲೆ ಇನ್ನೊಂದು ವಿಚಾರದಲ್ಲಿ ಹೇಳ್ಬೇಕಂದ್ರೆ, ಈ ಪ್ರಕರಣದಲ್ಲಿ ಎಸ್ಪೆಷಲಿ ಈ ರೇಣುಕಾ ಸ್ವಾಮಿ ಏನಿದಾರೋ, ಈ ರೇಣುಕಾ ಸ್ವಾಮಿನ ಮಹಾತ್ಮನ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ.
ಹ್ಮ್
ಮಹಾತ್ಮ ಅಲ್ಲ, ಬಟ್ ಹಂಗಂತ ಕಾನೂನು ಕೈಗೆ ತಗೊಂಡಿದ್ರೆ ತಪ್ಪು.
ಹ್ಮ್
ಆದ್ರೆ ರೇಣುಕಾ ಸ್ವಾಮಿ ಮಹಾತ್ಮ ಅಲ್ಲ, ಮಹಾತ್ಮ ಅಲ್ಲ,
ರೇಣುಕಾ ಸ್ವಾಮಿದು ತಪ್ಪಿಲ್ಲ ಅಂತ ಹೇಳೋರು ಮುಟ್ಟಾಳ್ರು ಅಂತ ನೀವು.
ಮುಟ್ಟಾಳ್ರು. ರೇಣುಕಾ ಸ್ವಾಮಿ ಮಹಾತ್ಮ, ಈ ಮಹಾತ್ಮನನ್ನ ಇವರು ಹಿಂಗ್ ಮಾಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದಲ್ಲ, ಅವನ್ ಫಸ್ಟ್ ಆಫ್ ಆಲ್ ಅವನ್ಗೆ ಶಿಕ್ಷೆ ಇವ್ರಿಲ್ದ್ರೆ ಬೇರೆ ಯಾರಾದ್ರೂ ಮಾಡ್ಬಿಡ್ತಾ ಇದ್ರು, ಬಟ್ ತಪ್ಪೇ ಅದು.
ಹ್ಮ್ ಹ್ಮ್
ಇವ್ರಿಲ್ದಲೆ ಬೇರೆ ಯಾರಾದ್ರೂ ಈ ತರ ಅವ್ನು ಇದೇ ಕೆಲಸ ಕಂಟಿನ್ಯೂ ಮಾಡಿದ್ರೆ, ಆಕ್ಚುಲಿ ಆತರ ಮಾತಾಡಬಾರ್ದು ಇದಾದ್ಮೇಲೆ ಅಂತವ್ರ ಮೇಲೆ, ಬಟ್ ಇದೇ ತರ ಕಂಟಿನ್ಯೂ ಮಾಡಿದ್ರೆ ಬೇರೆ ಯಾರೋ ಏನಾದ್ರು ಮಾಡ್ಬಿಡ್ತಾ ಇದ್ರು.
ಹ್ಮ್
ಬಟ್ ಇವ್ರು ಮಾಡಿದ್ರು, ಬಟ್ ಮಾಡಿದ್ರೋ ಮಾಡಿಲ್ವೋ ಅದು ಗೊತ್ತಿಲ್ಲ.
ಹ್ಮ್
ಸೊ ಒಂದ್ ವೇಳೆ ಕಾನೂನನ್ನ ಕೈ ಕೊಳ್ಳೋದು ತಪ್ಪಲ್ಲ, ಅದಂತೂ ತಪ್ಪು. ಬಟ್ ಮಹಾತ್ಮನ ರೀತಿ ತೋರಿಸ್ತಾ ಇದ್ರೆ ಅದು ತಪ್ಪು.
ಹ್ಮ್
ಇನ್ನೊಂದು, ಈ ದರ್ಶನ್ ಅವ್ರನ್ನ ಏನಾದ್ರು ಒಬ್ಬ ನಟ ಅನ್ನೋದು ಮರ್ತ್ಬಿಟ್ಟಿದ್ರೆ ಇವಾಗ, ಒಂದ್ ವೇಳೆ ಫ್ಯಾನ್ಸ್ ಇಲ್ಲ ಅಂದಿದ್ರೆ ಎಸ್ಪೆಷಲಿ ಒಂದಿಷ್ಟು ವರ್ಗ ಏನ್ ಮಾಡೋರು ಅಂದ್ರೆ, ಇವ್ರನ್ನ ಒಬ್ಬ ಒಂದು ರೌಡಿ ತರ ಟ್ರೀಟ್ ಮಾಡ್ಬಿಡೋರು, ಒಬ್ಬ ಅಂಡರ್ ಡಾನ್ ತರ ಟ್ರೀಟ್ ಮಾಡೋರು.
ಹ್ಮ್
ಈ ಫ್ಯಾನ್ಸ್ ಇರ್ಲಾಗಿ
ಅಲ್ಲ, ಇದು ಬಿಡಿ, ಈಗ ಜನ ಬಿಡಿ, ಇಂಡಸ್ಟ್ರಿಯಲ್ಲೇ ದರ್ಶನ್ ಅವರಿಗೆ ಸರಿಯಾಗಿ ಸಪೋರ್ಟ್ ಸಿಗ್ತಾ ಇಲ್ಲ ಅನ್ನೋ ಮಾತು.
ಸರ್ ಆ ವಿಚಾರಕ್ಕೆ.
ಸರ್ ಈ ವಿಚಾರಕ್ಕೆ ಸರ್ ಒಂದೇ ಒಂದ್ ಹೇಳ ಸರ್,
ಹೌದು ಹೌದೌದು
ಹ್ಮ್
ಕಾಡಿಗೆ ಈ ಒಂದು ಇಂಡಸ್ಟ್ರಿ ಅನ್ನೋದು ಒಂದು ಕಾಡು ಅನ್ಕೊಳ್ಳೋಣ ಸರ್.
ಹ್ಮ್
ಕಾಡಿಗೆ ಈ ಒಂದು ಆನೆದು ಬೆಂಬಲ ಬೇಕ ಹೊರತು ಆನೆಗೆ ಕಾಡಿನ ಬೆಂಬಲ ಬೇಡ ಸರ್.
ಹ್ಮ್
ಆ ಗಜ ಇರೋದಕ್ಕೆ ಪಡೆಗೆ ಒಂದ್ ಬೆಲೆ ಬಂದಿರೋದು
ಹಾ
ಸರ್, ಈ
ಹೊರತು ಪಡೆಯಿಂದ ಗಜ ಆಗಿಲ್ಲ, ಗಜನಿಂದ ಪಡೆಗ್ ಬೇಕಾಗಿತ್ತು.
ಹ್ಮ್ ಹ್ಮ್
ಪಡೆ ಎಲ್ಲಾರು ಎಷ್ಟೋ ಜನ ಬಳಸ್ಕೊಂಡ್ರು, ಎಷ್ಟೋ ಜನ ಅದನ್ನ ಉಳಿಸ್ಕೊಂಡ್ರು, ಇನ್ ಎಷ್ಟೋ ಜನ ನಾವ್ ಇರೋದ್ ಹೆಂಗೆ ಅಂತ ತೋರ್ಸ್ಕೊಟ್ರು. ಸೊ ನಮ್ಗೇನಂದ್ರೆ ಸರ್, ಯಾರಿಂದ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್. ನಿಂತ್ಕೊಂಡಿದ್ದಾರೆ ಇವತ್ತು ಧರ್ಮವೀರಣ್ಣ.
ಹ್ಮ್
ಎಲ್ಲದಕ್ಕಿಂತ ಹೆಚ್ಚಾಗಿ ಆರ್ ನಗರದಲ್ಲಿ ಒಂದು ಚಾಮುಂಡೇಶ್ವರಿ ತಾಯಿ ಇದ್ದಾರೆ, ನಮ್ಮ ವಿಜಯಲಕ್ಷ್ಮಿ ಅದಕ್ಕೆ ಸಾಕು.
ಹ್ಮ್ ಹ್ಮ್
ಮತ್ತೆ ಇನ್ನ ಕೆಲವ್ರು ರಚು ಮೇಡಮ್ ನಿಂತ್ಕೊಂಡಿದ್ದಾರೆ, ಇನ್ನ ಕೆಲವ್ರ ಹೆಸರುಗಳೆಲ್ಲ ಕೆಲವ್ರದ್ದು ಹೇಳೋದ್ ಬೇಡ,
ಹ್ಮ್ ಓಕೆ, ಬರ್ತೀನಿ, ಹೇಳಿ ಮಹೇಶ್ವರಿ ಅವರು.
ಸರ್, ಅವರು ಕೆಟ್ಟವರು ಅನ್ನೋದಾಗಿದ್ರೆ
ನಿಂತ್ಕೊಂಡಿದ್ದಾರೆ ಸಾಕು.
ಹಾ
ಅವ್ರ ಇಂಡಸ್ಟ್ರಿಗೆ ಬಂದು ತುಂಬಾ ವರ್ಷಗಳಾಗಿದೆ, ಅಂಥದ್ದು ಎಷ್ಟೋ ನಡೀತಿತ್ತು ತಾನೆ.
ಹ್ಮ್ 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 ಓಕೆ.
ಹಾ, ಏನೋ ಪ್ರಕರಣದಲ್ಲಿ ಈ ತರ ಎಲ್ಲ ಮಾತಾಡೋದು ತಪ್ಪು ಸರ್.
ಸರ್, ಇನ್ನೊಂದೇನಂದ್ರೆ ಮುಖ್ಯವಾಗಿ ಪ್ರತಿಯೊಬ್ಬ ಮನುಷ್ಯಂಗೂ ಗ್ರಾಚಾರ ಟೈಮ್ ಅನ್ನೋದಿರುತ್ತೆ.
ಹ್ಮ್ ಹ್ಮ್
ಒಳ್ಳೆ ಟೈಮ್ ಕೆಟ್ಟ ಟೈಮ್ ಅನ್ನೋದಿದೆ.
ಯಾರಿಗೂ ಏನಿಲ್ಲ, ಪರ್ಫೆಕ್ಟ್ ಆಗಿ ಒಂದೇ ದಾರಿ ನಾವು ನಡೆಯೋಕ್ಕಲ್ಲ. ನಡೆಯೋ ದಾರಿನಲ್ಲಿ ಎಡುವ ಸಮಯ ಸಂದರ್ಭ ಇರ್ತದೆ. ಬಟ್ ಹಂಗೆ ಒಂದೊಂದ್ಸರಿ ಮನುಷ್ಯಂಗೆ ಏರುಪೇರು ಅನ್ನೋದು ಇರ್ತದೆ.
ಹ್ಮ್
ಅದನ್ನೇ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡಿ ಮಾತಾಡಬಾರ್ದು.
ಹ್ಮ್
ತಪ್ಪು ಮಾಡಿದ್ರೆ ಮನುಷ್ಯ ಪ್ರಪಂಚದಲ್ಲಿ ಯಾರಿಲ್ಲ, ಪ್ರತಿಯೊಬ್ಬ ಒಂದೊಂದ್ ರೀತಿಯಲ್ಲಿ ಒಂದೊಂದು ತಪ್ಪು ಮಾಡಿರ್ತಾನೆ.
ಹ್ಮ್
ಬಟ್ ಇದನ್ನೇ ಉದ್ದೇಶಪೂರ್ವಕವಾಗಿ ಇವ್ರು ಹಿಂಗೆ ಇವ್ರು ಹಿಂಗೆ ಇವ್ರು ಹಿಂಗೆ ಅಂತ ತೋರ್ಸೋದ್ ತಪ್ಪು.
ಹ್ಮ್
ಬಟ್ ತಪ್ಪು ಮಾಡಿದಾರೆ ಅಂತ ಪ್ರೂವ್ನೇ ಆಗಿಲ್ವಲ್ಲ ಅದು.
ಸರ್ ಈಗ ನಾವು ಇಲ್ಲಿವರೆಗೂ ನೋಡಿರೋದು ಒಂದ್ ಸೈಡ್ ಸ್ಟೋರಿ.
ಯಾರು ನೋಡಿದ್ರು
ಹ್ಮ್
ಸೊ ಏನು FIR ಅಲ್ಲಿ ಇದ್ ಮಾಡಿದ್ರು, ಸೊ ಅದು ಒಂದ್ ಸೈಡ್ ಅಷ್ಟೇ, ಹಿಂಗ್ ಹಿಂಗಾಗಿದೆ, ಹಿಂಗ್ ಹಿಂಗಾಗಿದೆ, ಹಿಂಗ್ ಹಿಂಗಾಗಿದೆ.
ಹ್ಮ್
ಸೊ ಅದನ್ನ ಡಿಫೆನ್ಸ್ ಕ್ರಾಸ್ ಮಾಡ್ಕೊಂಡು ಬಂದಾಗಲೇ ಗೊತ್ತಾಗೋದು, ಓ ಇದಿದಾ ಇದಿದಾ, ಈ ಸುಳ್ಳ ನಿಜವಾ ಅಂತ ಅವಾಗ ಗೊತ್ತಾಗುತ್ತೆ.
ಹ್ಮ್
ಬಟ್ ಅದಾದ್ಮೇಲೆ ಡಿಸಿಷನ್ ಕರೆಕ್ಟ್, ಏನೇ ಮಾಡಿದ್ರು ಅದಕ್ಕೆ ಜನ ಡಿಸಿಷನ್ ತೊಗೊಳೋದು ಕರೆಕ್ಟ್ ಇದೆ. ಮೊದಲೇನೆ ಆ ವ್ಯಕ್ತಿನ ಯಾವ್ದೋ ಸ್ಥಾನದಲ್ಲಿ ಕೂರ್ಸೋದಲ್ಲ.
ಹ್ಮ್
ಒಂದು ವಿಚಾರ ಈಗ ಆಯ್ತು, ಈಗ ಅವರು ಜೈಲಲ್ಲಿ ಇದ್ದಾಗ ಎಷ್ಟು ಟಾರ್ಗೆಟ್ ಮಾಡ್ತಾರೆ ಅಂತ ಗೊತ್ತಾಗ್ತಿದೆ ಸರ್.
ಹ್ಮ್ ಹ್ಮ್
ಅವ್ರನ್ನ ಟಾರ್ಗೆಟ್, ಓಕೆ, ಅವರೊಬ್ಬ ನಟ ತಪ್ಪು ಮಾಡಿದಾರೆ, ಅವ್ರನ್ನ ಶಿಕ್ಷೆ ಕೊಡಿಸ್ತಾ ಇದೀವಿ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೀವಿ ಅಂತ ತೋರಿಸ್ತಾ ಇಲ್ಲ, ಟಾರ್ಗೆಟ್ ಮಾಡ್ತಾವ್ರೆ ಅಂತಾನೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ತಪ್ಪು ಮಾಡಿದವರು ಶಿಕ್ಷೆ ಕೊಡ್ಸೋದು ತಪ್ಪಲ್ಲ, ಟಾರ್ಗೆಟ್ ಮಾಡಿ ಶಿಕ್ಷೆ ಕೊಡ್ಸೋದು ತಪ್ಪು.
ಹ್ಮ್. ಓಕೆ, ಸೊ ಅದೆಲ್ಲ ಆಗುತ್ತಾ?
ಟೆರರಿಸ್ಟ್ಗಳಿಗೆ ಫೋನ್ ಕೊಡ್ತಾರೆ ಒಂದು
ಟಾರ್ಗೆಟ್ ಮಾಡ್ತಿದ್ದಾರೆ ದರ್ಶನ್ ಅವ್ರನ್ನ,
ಸರ್ ಸರ್ ಜನಕ್ಕೆ ಗೊತ್ತಾಗುತ್ತೆ
ಸರ್,
ಟಾರ್ಗೆಟ್ ಮಾಡಿನೇ ಶಿಕ್ಷೆ
ಸರ್, ಜನಕ್ಕೆ
ಇಡೀ
ಗುರಿಪಡಿಸ್ತಿದ್ದಾರೆ ಅಂತ
ಗೊತ್ತಾಗುತ್ತೆ,
ಕರ್ನಾಟಕಕ್ಕೆ ಗೊತ್ತಾಗಿದೆಯಲ್ಲ ಸರ್
ಅನ್ಸುತ್ತಾ?
ಜನಕ್ಕೆ ಗೊತ್ತಾಗುತ್ತೆ ಅದು.
ಅದು, ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ ಅದು
ಕೆಲವೊಂದು ನಿದರ್ಶನಗಳು ನೋಡಿದ್ರೆ ಅಂದ್ರೆ ತಪ್ಪು ಮಾಡಿದವರು ಶಿಕ್ಷೆ ಕೊಡ್ಸೋದು ಓಕೆ, ಆದ್ರೆ ತಪ್ಪಿತಸ್ಥರಾಗಿದ್ರು ಇಲ್ಲೋ ಗೊತ್ತಿಲ್ಲ, ಅದಕ್ಕಿಂತ ಮುಂಚೆನೆ ಅವ್ರನ್ನ ಟಾರ್ಗೆಟ್ ಮಾಡೋ ತರ ಗೊತ್ತಾಗುತ್ತಲ್ಲಿ.
ಹ್ಮ್. ಓಕೆ ಓಕೆ, ಈಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಒಂದಿಷ್ಟು ಕಮೆಂಟ್ ಗಳನ್ನ ನೋಡ್ತಾ ಇದೀವಿ. ಬೇರೆ ಹೀರೋಗಳ ಫೋಟೋ ಹಾಕಿದ್ರೆ ಸಾಕು ಅಲ್ಲಿ ಜೈ ಡಿ ಬಾಸ್, ಜೈ ಡಿ ಬಾಸ್ ಅಂತ ದರ್ಶನ್ ಫ್ಯಾನ್ಸ್ ಅಥವಾ ಅವ್ರ ಅಲ್ವೋ ಅಲ್ಲದೆ ಇರೋ ಫೇಕ್ ಅಕೌಂಟ್ಗಳು ನಮಗ್ ಗೊತ್ತಿಲ್ಲ.
ಇದಕ್ಕೆ ನಾನು ಆನ್ಸರ್ ಕೊಡ್ತೀನಿ
ಬಟ್ ಇವತ್ತು ಶಿವಣ್ಣ ದರ್ಶನ್ ಅವ್ರ ಪರವಾಗಿ ಮಾತಾಡಿದ್ದಾರೆ, ಡೆವಿಲ್ ಸಿನಿಮಾಗೆ ವಿಶ್ ಮಾಡಿದ್ದಾರೆ.
ಎಸ್
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್. ಈಗ ಶಿವಣ್ಣ ಅವರು ವಿಶ್ ಮಾಡಿದ್ದಾರೆ, ಮತ್ತೆ ಸುದೀಪ್ ಸರ್ ವಿಶ್ ಮಾಡಿದ್ದಾರೆ.
ಹ್ಮ್
ಸುದೀಪ್ ಸರ್ ಅವರು ಮಾತಾಡ್ತಿಲ್ಲ ಆಕ್ಚುಲಿ ಸದ್ಯದಲ್ಲಿ, ಬಟ್ ಅವ್ರ ಪರ್ಸನಲ್ ವಿಚಾರ.
ಹ್ಮ್
ಬಟ್ ಆದ್ರೂ ಡೆವಿಲ್ ಸಿನಿಮಾಗೆ ಆಲ್ the best ಅಂತ ಹೇಳಿದ್ದಾರೆ, ಪೋಸ್ಟ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಶಿವಣ್ಣ ವಿಶ್ ಮಾಡಿದ್ದಾರೆ. ಸೊ ಕನ್ನಡ ಇಂಡಸ್ಟ್ರಿನಲ್ಲಿ ಈ ತರದ್ ಬೇಕು, ಈ ತರದ್ ಬೇಕು.
ಹ್ಮ್
ಮತ್ತೆ ಇಲ್ಲಿ ಫ್ಯಾನ್ಸ್ ವಾರ್ ಅನ್ನೋ ವಿಷಯ ಇದೆಯಲ್ಲ, ಈ ಫ್ಯಾನ್ಸ್ ವಾರ್ ವಿಷಯಕ್ಕೆ ನಾನೊಂದು ನನ್ನ ಪ್ರತ್ಯಕ್ಷ ಸಾಕ್ಷಿ, ಅದು ನಾನು ಕಣ್ಣಿಂದ ನೋಡಿರೋಂಥದ್ದು.
ಹ್ಮ್
ಒಬ್ಬ ಮನುಷ್ಯ, ನಂದೊಂದು ಸೋಷಿಯಲ್ ಮೀಡಿಯಾ ಇದೆ, ಸೊ ಒಂದು ಡಿಜಿಟಲ್ ಮೀಡಿಯಾ ಇದೆ, ಅದನ್ನ ನಾನೇ ಪ್ರಸಾರ ಮಾಡಿದ್ದೀನಿ. ಏನಪ್ಪಾ ಅಂದ್ರೆ ಒಬ್ಬ ಮನುಷ್ಯ ದರ್ಶನ್ ಅವ್ರ ಹೆಸರನ್ನೇ ಹಾಕೊಂಡಿದ್ದಾನೆ, ಅವ್ರದೇ ಫೋಟೋ ಹಾಕೊಂಡಿದ್ದಾನೆ, ಅವ್ರದೇ ಫೋಟೋ ಹಾಕೊಂಡು ಅವ್ರ ಬಗ್ಗೆನೇ ಕೆಟ್ಟದಾಗ ಮೆಸೇಜ್ ಮಾಡ್ತಾವನೆ.
ಹ್ಮ್ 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 ಹ್ಮ್
ಪ್ಲಸ್ ಅವ್ರ ಫೋಟೋ ಹಾಕೊಂಡು ಆ ವ್ಯಕ್ತಿ ಬೇರೆ ಸ್ಟಾರ್ ಬಗ್ಗೆ ಕೆಟ್ಟದಾಗ ಮೆಸೇಜ್ ಮಾಡಿರಲ್ಲ ಅಂತ ಏನ್ ಗ್ಯಾರಂಟಿ?
ಹ್ಮ್
ನಾನು ಒಂದು ಫುಲ್ ಸುಮ್ಮನೆ ನೋಡ್ತಾ ಇದ್ದೀನಿ, ಏನೋ ಡಿ ಬೂಸ್ ಏನೇನೋ ಅವೆಲ್ಲ ಬಳಸಕ್ಕಾಗಲ್ಲ ನಾನಿಲ್ಲಿ.
ಹ್ಮ್ ಹ್ಮ್
ಸೊ ಏನೇನೋ ಕೆಟ್ಟ ಕೆಟ್ಟದಾಗೆ ಮೆಸೇಜ್ ಮಾಡಿದ್ದಾನೆ, ನಮ್ಮ ಬಾಸ್ನ ಗಲ್ಲಿಗೇರಿಸಿ ಅಥವಾ ಮತ್ತೆ ಇನ್ನು ಏನೇನೋ ಅದ್ರ ಜೊತೆ ಕೆಟ್ಟ ಕೆಟ್ಟ ಪದಗಳು, ಅದನ್ನ ನಾನು ಇಲ್ಲಿ ಬಳಸಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ಮೆಸೇಜ್ ಮಾಡಿದ್ದಾನೆ. ಆ ವ್ಯಕ್ತಿ ಫುಲ್ ಡೀಟೇಲ್ಸ್ ತೆಗೆದು ನೋಡಿದೆ, ನೋಡಿದೆ ನೆಕ್ಸ್ಟ್ ಅದನ್ನ ನಾನು ಪ್ರಚಾರ ಮಾಡಿದಾಗ ಇಮಿಡಿಯೇಟ್ ಡಿಲೀಟ್ ಆಯ್ತು ಅಕೌಂಟ್.
ಹ್ಮ್.
ಸೊ ಈ ತರದವ್ರು ಇರ್ತಾರೆ ಅಂತ
ಈಗ ಎಸ್ ಕಮೆಂಟ್ ಗಳಲ್ಲೇ ನಾವು ನೋಡ್ತಾ ಇರ್ತೀವಿ, ಹೆಣ್ಮಕ್ಳಿಗೆಲ್ಲ ಗೌರವ ಕೊಡ್ರು ಅಂತ ಹೇಳಿ ಡಿ ಬಾಸ್ ಫ್ಯಾನ್ಸ್ ಏನಾದ್ರು ಕಮೆಂಟ್ ಮಾಡಿದ್ರೆ ನಿಮ್ ಬಾಸ್ ಏನ್ ಸಾಚನ, ಅವರು ಹೆಣ್ಮಕ್ಳಿಗೆ ಕೆಟ್ಟ ಕೆಟ್ಟದಾಗೆಲ್ಲ ಬೈತಾರೆ,
ಸರ್.
ಅದನ್ನ ಮಾಡೋರು
ಹೆಣ್ಮಕ್ಳಿಗೆ ಗೌರವ ಕೊಡೋದು ತೋರ್ಸ್ಕೊಟ್ಟಿದ್ದೆ D boss fans sir first.
ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ಗಳು ಬರ್ತಾ ಇರ್ತವೆ. ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದ್ ಹೆಣ್ಮಕ್ಳು ನಿಂತ್ಕೊಂಡಿದ್ರೆ ಇವತ್ತೂ ಸಮೇತ ಆಚೆ ಕಡೆ ದರ್ಶನ್ ಸರ್ನ ಪ್ರೀತಿ ಮಾಡುವಂತ ಹೆಣ್ಮಕ್ಳುಗಳನ್ನ ಕೇಳಿದ್ರೆ ಗೊತ್ತಾಗುತ್ತೆ
ಹ್ಮ್
ಸರಿ ಓಕೆ.
ಎಷ್ಟು ರೆಸ್ಪೆಕ್ಟ್ ಮಾಡ್ತೀವಿ, ಯಾವ ತರ
ಅದಕ್ಕೆ ಇಲ್ಲಿ ನಾವೊಬ್ರು ಉದಾಹರಣೆ ಇದೀವಿ ಸರ್.
ಒಂದ್ ವೇಳೆ
ನೋಡ್ತೀವಿ ಅಂತ.
ಹ್ಮ್
ಅವ್ರುಗಳು ಇಲ್ಲಿ ಇಬ್ರು ಹೆಣ್ಮಕ್ಳು ಕೂತಿದ್ದಾರೆ, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಸರ್.
ಈಗ ಹೇಳ್ತೀನಿ ಕೇಳಿ ಸರ್, ಏನ್ ಗೊತ್ತಾ ಸರ್, ಈಗ ನಾನೊಬ್ಬ ಡ್ರೈವರು, ಡಿ ಬಾಸ್ ಫ್ಯಾನ್ಸ್ ಏನ್ ಮಾಡ್ತಾರ ಅದಕ್ಕೆ ಉದಾಹರಣೆ ನಾನು ಹೇಳ್ತೀನಿ.
ಹ್ಮ್
ಮಿಡ್ ನೈಟ್ ಅಲ್ಲಿ ಡ್ರಿಂಕ್ ಮಾಡಿ ಲೇಡೀಸ್ ಎಷ್ಟೋ ಜನ ನಮ್ಮ ಆಟೋ ಹತ್ತಾರೆ ಸರ್.
ಹ್ಮ್
ನಮ್ಮ ಸ್ಟೇಟರ ಬೇರೆ ಸ್ಟೇಟರ ಅದು ಸೆಕೆಂಡ್ರಿ, ಬಟ್ ಲೇಡೀಸ್ ಅಷ್ಟೊತ್ತಲ್ಲಿ ನಮ್ಮ ಆಟೋ ಹತ್ತಿದಾಗ ಸರ್ ಇವತ್ತವರೆಗೂ ನಮ್ಮನೆ ಹೆಣ್ಮಕ್ಳನ್ನ ಎಷ್ಟು ಜೋಪಾನ ಕರ್ಕೊಂಡು ಬಿಡ್ತೀವಿ ಅಷ್ಟೇ ಜೋಪಾನ ಬಿಟ್ಟಿದ್ವಿ.
ಹ್ಮ್.
ನಾನು ಒಬ್ಬ ಡಿ ಬಾಸ್ ಅಭಿಮಾನಿಯಾಗಿ.
ಹಾ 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 ಹಾ.
ಮತ್ತೆ ಹೆಣ್ಮಕ್ಳಿಗೆ ಯಾಕೆ ಗೌರವ ಕೊಡ್ತಿಲ್ಲ ಹಂಗಂದ್ರೆ ಮಿಸ್ಅಂಡರ್ಸ್ಟ್ಯಾಂಡ್ ನಾವು ಮಾಡೋಕ್ಕಾಯ್ತು.
ಸೊ ನೈಸ್. ಹ್ಮ್
ಇವತ್ತಿಗೂ ಕೂಡ ನಾವು ನಮ್ಮ ಫ್ಯಾಮಿಲಿ ಹೆಣ್ಮಕ್ಳನ್ನ ನಾವು ಎಷ್ಟು ಅಕ್ಕ ತಂಗಿದಿರ್ ಬಿಡ್ತೀವಿ, ಅದೇ ರೆಸ್ಪೆಕ್ಟ್ ಕೊಡ್ತೀವಿ, ಅದೇ ಬಾಂಧವ್ಯದಲ್ಲಿ ಕರ್ಕೊಂಡೋಗ್ಬಿಡ್ತೀವಿ.
ಹ್ಮ್.
ನಮ್ಮ ಆಟೋದಲ್ಲಿ ಯಾವುದೇ ಹೆಣ್ಮಕ್ಳು ಬಂದ್ರು ಅವ್ರು ಭಯ ಇಲ್ದಂಗೆ ನಗ್ನಗ್ತಾ ಮಾತಾಡಿಸಿ ಅವ್ರನ್ನ ಸೇಫ್ ಆಗಿ ಅವ್ರ ಮನೆ ಬಾಗಿಲು ಬಿಡ್ತೀವಿ. ಹಂಗಿದ್ದಾಗ ಮತ್ತೆ ಯಾಕೆ ಗೌರವ ಕೊಡ್ತಿಲ್ಲ ನಾವು, ಅಲ್ವಾ ಸರ್?
ಕರೆಕ್ಟ್. ಅಂದ್ರೆ ಎಲ್ಲಾ ಅಭಿಮಾನಿಗಳು ಒಂದೇ ತರ ಇರಕ್ ಸಾಧ್ಯ ಇಲ್ಲ.
ಎಸ್
ಸುಪ್ರಿಯಾ ಅವರೇ, ಈಗ ನಾವೀಗ ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇರೋದ್ರಿಂದ, ನೀವು ಒಂದು ಹೆಣ್ಮಗು ಆಗಿರೋದ್ರಿಂದ ಕೇಳ್ತಿದೀನಿ. ಈಗ ದರ್ಶನ್ ಅವರ ಒಂದಿಷ್ಟು ಆಡಿಯೋಗಳು ಹೊರಗಡೆ ಬಂದಿದ್ವು, ಕೆಟ್ಟ ಕೆಟ್ಟದಾಗೆಲ್ಲ ಬೈದಿರೋದು ಹೆಣ್ಮಗುಗೆ ಅಥವಾ ಅವರ ಪತ್ನಿಗೆ ಏನೋ ಬೈದಿದ್ದಾರೆ ಅನ್ನೋ ಒಂದು ಆಡಿಯೋ ಅವರೇ ಮಾತಾಡಿದಾರೋ ಇಲ್ವೋ ಗೊತ್ತಿಲ್ಲ ನಮ್ಗೆ. ಸೊ ಅಂತದನ್ನೆಲ್ಲ ಕೇಳಿದಾಗ ನಿಮ್ಗೆ ಏನ್ ಅನ್ಸ್ತು ಆಗ?
ಯಾರೇ ಆಗ್ಲಿ ಅವರ ಹೆಂಡತಿದಿರ್ ಜೊತೆ ಅವ್ರು ಹೆಂಗಿರ್ತಾರೆ ಅನ್ನೋದು ಅದು ಅವ್ರ ಪರ್ಸನಲಿಗೆ ಬರುತ್ತೆ.
ಹ್ಮ್
ಈಗ ಯಾರೇ ಆಗ್ಲಿ ಅವ್ರ ಹೆಂಡತಿದಿರ್ ಜೊತೆ ಅವ್ರು ಹೆಂಗ್ ಬೇಕಾದ್ರೂ ಇರ್ಬೋದು, ಅದು ಅವ್ರ ಪರ್ಸನಲ್, ಅವ್ರಿಗೆ ಅಷ್ಟು ಪ್ರಿಫರೆನ್ಸ್ ಇರುತ್ತೆ, ಅವ್ರು ಹೆಂಗ್ ಬೇಕಾದ್ರೂ ಮಾತಾಡ್ಬೋದು, ಅದಕ್ಕೆ ನಾವೇನು ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಬಟ್ ಅವ್ರು ಬೇರೆ ಹೆಣ್ಮಕ್ಳ ಜೊತೆ ಹೆಂಗಿದ್ದಾರೆ ಅನ್ನೋದು ನಾನು ನೋಡಿದೀನಿ. ಅವ್ರ ಪಕ್ಕ ಫೋಟೋ ನಿಂತ್ಕೋಬೇಕಾದ್ರು, ಫೋಟೋ ತೆಗಿಸ್ಕೋಬೇಕಾದ್ರು ಹಿಂದೆ ಕೈ ಇಟ್ಕೊಂಡು ನಿಂತಿರ್ತಾರೆ ಹೊರತು ಅವ್ರು ಹೆಂಗಿದ್ದಾರೆ ಅನ್ನೋದು ನಾವು ನೋಡಿದೀವಿ ಆಕ್ಚುಲಿ.
ಹ್ಮ್ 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 ಹ್ಮ್
ಅಷ್ಟು ಆ ತರ ಇರೋರ್ಗೆ ನಾನು ಒಪ್ಕೊಳ್ಳಲ್ಲ ಸರ್. ಅವ್ರ ಹೆಣ್ಮಕ್ಳಿಗೆ ತುಂಬಾ ಬೆಲೆ ಕೊಡ್ತಾರೆ ಆಕ್ಚುಲಿ.
ಹ್ಮ್
ಸರ್ ಓಕೆ, ಆತರ ಹೆಣ್ಮಕ್ಳಿಗೆ ಬೆಲೆ ಕೊಡಲ್ಲ ಅಂದಿದ್ರೆ ಇವತ್ತು ಅವರಿಬ್ರು ಬಂದು ಕುತ್ಕೋತಾ ಇರಲಿಲ್ಲ.
ಹ್ಮ್
ಒಂದು ಇವರಿಬ್ರಷ್ಟೇ ಇಲ್ಲಿ ಇಬ್ಬರೇ ಅಷ್ಟೇ.
ಹ್ಮ್ ಹ್ಮ್
ನೀವು ಹೊರಗಡೆ ಹೋದ್ರೆ ತುಂಬಾ ಜನ ಇದ್ದಾರೆ, ಬಟ್ ಅವ್ರಿಗೆ ಮೈಕ್ ಹಿಡಿದ್ರೆ ಯಾರು ಮಾತಾಡಲ್ಲ ಅಷ್ಟೇ.
ಸರ್ ಇವತ್ತು ಕರ್ನಾಟಕದಲ್ಲಿ ಸರ್ ಯಾವ ಈ ಹೆಣ್ಮಕ್ಳಲ್ಲಿ ಸರ್, ಹೆಣ್ಮಕ್ಳು ಕರೆದು ನಿಲ್ಸ್ಕೊಂಡ್ಬಿಟ್ರೆ ದರ್ಶನ್ ಸರ್ ಟ್ಯಾಟೂನ ಮೈ ಮೇಲೆ ಹಾಕ್ಸ್ಕೊಂಡಿರುವಂತ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ, ಇಡೀ ಪೂರ್ತಿ ಕರ್ನಾಟಕದಲ್ಲಿರೋ ವ್ಯಕ್ತಿಗಳೆಲ್ಲಾನು ತಗೊಂಡ್ಬಿಡೋಣ, ರಾಜಕೀಯ ಆಗ್ಲಿ ಸಿನಿಮಾ ಆಗ್ಲಿ, ಅಷ್ಟು ಅದಕ್ಕಿಂತ ಜಾಸ್ತಿ ಜನ ಬರೀ ಈ ಒಂದು ವ್ಯಕ್ತಿಗಿದ್ದಾರೆ.
ಹ್ಮ್ ಓಕೆ
ಆಮೇಲೆ
ಓಕೆ, ಇನ್ನೊಂದು 2 ನಿಮಿಷ ಇದೆ, ನಾವು ಎಲ್ಲರನ್ನೂ ಕೇಳ್ತಾ ಹೋಗ್ತೀನಿ. ಯಾಕೆ ನೀವು ಮೊದಲಿಗೆ ವರ್ಧನ್, ಡಿ ಬಾಸ್ ಸಿನಿಮಾ ಡೆವಿಲ್ ನ ಯಾಕೆ ನೋಡ್ಬೇಕು ಜನ ಬಂದು?
ಸರ್ ಒಂದು ಇಲ್ಲಿ ತುಂಬಾ ಸ್ಟೈಲಿಶ್ ಆಗಿ ಇವಾಗ ಏನ್ ಒಬ್ಬ ಹೀರೋ ಹೊಸದಾಗಿ ಇಂಟ್ರಡಕ್ಷನ್ ಆದ್ರೆ ಎಷ್ಟು ಸ್ಟೈಲಿಶ್ ಆಗಿ ಯಾವ ತರ ಇಂಟ್ರಡಕ್ಷನ್ ಆಗ್ಬೇಕು ಅನ್ನೋದ್ರಿಂದ ಹಿಡಿದು ಒಬ್ಬ ಲಾಂಚ್ಡ್ ಪರ್ಸನ್, ಕೋಟ್ಯಾಂತರ ಜನ ಫ್ಯಾನ್ಸ್ ಗಳು ಹೊಂದಿರೋ ಪರ್ಸನ್, ಈ ಜನಗಳಿಗೆ ಏನೇನೆಲ್ಲ ಕೊಡ್ಬೋದು ವಿತ್ ಮೆಸೇಜ್, ಆ ತರ ಓವರ್ ಆಲ್ ಇಡೀ ಫ್ಯಾಮಿಲಿ ಕುತ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಲಾಸ್ಟಿಗೆ ಏನೋ ಒಂದು ಮೆಸೇಜ್ ಹೌದು ಅನ್ಕೊಂಡು ಆಚೆಗೆ ಬರೋ ತರದ್ದು, ಜೊತೆಗೆ ಎಂಟರ್ಟೈನ್ಮೆಂಟ್ ಅಂತೂ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ.
ಹ್ಮ್ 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 ಎಸ್ ಎಸ್, ಡಿ ಬಾಸ್ ರಾಜಕಾರಣಕ್ಕೆ ಬರ್ಬೇಕಾ?
ಸರ್, ರಾಜಕಾರಣಕ್ಕೆ ಬರೋದು ಅವರು ವೈಯಕ್ತಿಕ, ಅದು ಅವ್ರಿಗೆ ಬಿಟ್ಟಿದ್ದು ಸರ್.
ಹಾ, ಅಲ್ಲ ಫ್ಯಾನ್ಸ್ ಏನ್ ಹೇಳ್ತೀರಿ?
ಅಲ್ಲ, ಫ್ಯಾನ್ಸ್ ನಾವು ಡಿಸಿಷನ್ ಮಾಡಕ್ಕಾಗಲ್ಲ ಸರ್, ಬಂದ್ರೆ ಸ್ವೀಕರಿಸ್ತೀವಿ, ಆಯ್ತಾ.
ಹಾ, ಎಸ್
ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಈ ಸಿನಿಮಾ ಯಾಕೆ ನೋಡ್ಬೇಕು ಅಂದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ಕನ್ನಡ ಸಿನಿಮಾ ಗೆಲ್ಬೇಕು, ಅದಕ್ಕೋಸ್ಕರ ಸಿನಿಮಾ ನೋಡ್ಬೇಕು.
ಎಸ್
ಮತ್ತೆ ಥಿಯೇಟರ್ ಅಲ್ಲಿ ಎಷ್ಟೋ ಥಿಯೇಟರ್ಗಳು, ಸಿಂಗಲ್ ಥಿಯೇಟರ್ಗಳು ಕ್ಲೋಸ್ ಆಗ್ತಾ ಇದೆ, ಅದು ರನ್ ಆಗ್ಬೇಕು ಅಂದ್ರೆ ಅದಕ್ಕೋಸ್ಕರ ಸಿನಿಮಾ ನೋಡ್ಬೇಕು.
ಹ್ಮ್ ಹ್ಮ್
ಮತ್ತೆ ಡಿ ಬಾಸ್ ಅಂದ್ರೆ ಡಿ ಬಾಸ್ ನ ಪ್ರೀತಿಸುವಂತವ್ರು ಅಲ್ಲದೆ ಅವರು ಅಂದ್ರೆ ನಾರ್ಮಲ್ ಆಡಿಯನ್ಸ್, ಸಿನಿ ರಸಿಕರು.
ಹ್ಮ್
ಸೊ ಕನ್ನಡದಲ್ಲಿ ಬರೀ ಡಿ ಬಾಸ್ ಸಿನಿಮಾ ನೋಡಿದ್ರೆ ಡಿ ಬಾಸ್ ಒಬ್ಬರೇ ಉದ್ಧಾರ ಆಗಲ್ಲ, ಅಲ್ಲಿ ಕೆಲಸ ಮಾಡಿದಂತ ಟೆಕ್ನಿಷಿಯನ್ ಉದ್ಧಾರ ಆಗ್ತಾರೆ, ಥಿಯೇಟರ್ ಅವ್ರು ಉದ್ಧಾರ ಆಗ್ತಾರೆ, ಥಿಯೇಟರ್ ಅಲ್ಲಿ ಕೆಲಸ ಮಾಡೋ ಇವರೆಲ್ಲ ಉದ್ಧಾರ ಆಗ್ತಾರೆ, ಪೋಸ್ಟರ್ ಹಾಕೋರು ಉದ್ಧಾರ ಆಗ್ತಾರೆ.
ಹ್ಮ್ ಎಸ್ ಹ್ಮ್
ಸೊ ಅವ್ರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಪ್ರಚಾರ ಮಾಡ್ತಾ ಇರೋದು, ಅವ್ರದೊಂದು ಅವರ ಹೆಸರು ಇಟ್ಕೊಂಡು ಒಂದು ಬ್ರ್ಯಾಂಡ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇರ್ತಾರೆ. D Boss bar, D Boss restaurant, D Boss ಅವ್ರ ಹೆಸರು ಇಟ್ಕೊಂಡು ಅವ್ರು ಬದುಕ್ತಾರೆ, ಪ್ರತಿಯೊಬ್ರು ಬದುಕ್ತಾರೆ.
hmm hmm correct correct. Yes, thank you so much ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ಜೊತೆಗೆ ನಿಮ್ಮ ಬಾಸ್ ಅವರ ಡೆವಿಲ್ ಸಿನಿಮಾಗೆ ಒಳ್ಳೇದಾಗ್ಲಿ ನಮ್ಮ ಕಡೆ ಇದನ್ನು. Thank you so much. Yes ವೀಕ್ಷಕರೇ, ನೋಡಿದ್ರಲ್ಲ ಡೆವಿಲ್ ಸಿನಿಮಾ ನೋಡ್ಕೊಂಡು ಬಂದಿರುವಂತ ಅವರ ಅಭಿಮಾನಿಗಳ ಮಾತಿದು. ಹೌದು, ದರ್ಶನ್ ಅವರು ಇಲ್ಲದೆ ಇರಬಹುದು, ಡೆವಿಲ್ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಜೊತೆಗೆ ಫಸ್ಟ್ ಡೇ ಫಸ್ಟ್ ಶೋ ಕೂಡ ಅಂದ್ರೆ ಥಿಯೇಟರ್ಗೆ ಜನ ಲಗ್ಗೆ ಇಟ್ಟಿದ್ದಾರೆ. ಇನ್ನೂ ಟಿಕೆಟ್ಗಳು ಕೂಡ ನೋಡ್ಬೇಕು ಅಂದವ್ರಿಗೆ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ತುಂಬಾ ಅದ್ಭುತವಾಗಿ ಹೋಗುತ್ತೆ ಸಿನಿಮಾ ಅನ್ನೋ ಹೋಪ್ ಕೊಟ್ಟಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.